ತುಂಬಾನೇ ಟೇಸ್ಟ್ ಆಗಿ ಟ್ರೆಡಿಷನಲ್ ಸ್ಟೈಲ್ ಅಲ್ಲಿ ವಿಲೇಜ್ ಕಡೆ ಕರ್ಮೀನ್ ಸಾರು ಯಾವ ತರ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋನ ಮರಿದೆ ಸೇವ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಮಸಾಲ ಯಾವ ತರ ಮಾಡೋದು ಅಂತ ನೋಡೋಣ. ಫಸ್ಟ್ ಈರುಳ್ಳಿ, ಟೊಮೊಟೊನ ಡೀಪ್ ಫ್ರೈ ಮಾಡ್ಕೊಂಡು, ಜೊತೆಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಚಿಲ್ಲಿ ಪೌಡರ್, ಅರಿಶಿನ, ಸಾಂಬಾರ್ ಪೌಡರ್, ಕೊತ್ತಂಬರಿ ಧೂಳ್ನ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಸಿ ಅವರೆಕಾಳನ್ನ ಹುರ್ಕೊಂಡು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಬದನೆಕಾಯಿ ಹಾಕೊಳ್ಳಿ. ಹಂಗೆ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಸಾರನ್ನ ಕುದಿಸ್ಕೊಂಡು ಒಗ್ಗರಣೆ ಹಾಕ್ಬಿಟ್ಟು ಇಳಿಸ್ಬಿಡಿ. ಈಗ ತಗೊಂಡ್ ಬಂದಿರೋ ಕರಿಮೀನ್ನ ತಲೆ ಎಲ್ಲ ಮುರ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ರೆ ಅದ್ರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ಅದಾದ್ಮೇಲೆ 3 ಟೈಮ್ಸ್ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಬಿಟ್ಟು, ಆಲ್ರೆಡಿ ಮಾಡಿಟ್ಟಿರೋ ಸಾರಲ್ಲಿ ಮೀನ್ನ ಹಾಕ್ಬಿಟ್ಟು, ಜೊತೆಗೆ ಬೇಯಿಸಿಟ್ಟಿರೋ ಮೊಟ್ಟೆನೂ ಹಾಕೊಂಡು ಚೆನ್ನಾಗಿ ಸಾರನ್ನ ಕುದಿಸ್ಕೊಳ್ಳಿ. ಇಷ್ಟೇ, ಘಮ ಘಮ ಅಂತ ಕರಿಮೀನ್ ಸಾರ್ ರೆಡಿ ಇರುತ್ತೆ. ಇದು ಮುದ್ದೆಗೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ. ನೀವು ಇದೇ ತರ ಮನೇಲಿ ಮಾಡ್ತಿದ್ದೀರಾ ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ಗೆ ನಮ್ಮ ಪೇಜ್ನ ಮರಿದೆ ಫಾಲೋ ಮಾಡ್ಕೊಳ್ಳಿ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಮರಿದೆ ಸಬ್ಸ್ಕ್ರೈಬ್ ಆಗ್ಬಿಡಿ.